ಈ ದೇವಸ್ಥಾನದ ಎಲ್ಲ ಕೆಲಸವನ್ನ ಮಾಡಿದ್ದೀರಿ ಅನ್ನುವಂಥದ್ದು ಬಹುತೇಕ ನನಗೂ ಕೂಡ ನೀವು ಧರ್ಮಸ್ಥಳದ್ದಾಗಿ ಇರ್ಲಿ ಅಥವಾ ಪಡುಮಾಳದ್ದಾಗಿರ್ಲಿ ಬೇರೆ ಬೇರೆ ಕೆಲಸವನ್ನ ನೀವು ಮಾಡಿದ್ದೀರಿ ಅಂತ ನನಗೆ ಇವಾಗಲೇ ಗೊತ್ತಾದದ್ದು. ಕೆಲವು ಭಕ್ತಾಭಿಮಾನಿಗಳ ಆ ದೇವಸ್ಥಾನಕ್ಕೆ ಹೋಗುವವರು ಇರ್ಬೋದು, ಅವರೆಲ್ಲ ನೋಡಿ ಈ ಕೆಲಸವನ್ನ ಯಾರು ಮಾಡಿದ್ದು ಅಂತ ಪ್ರಶ್ನೆ ಮಾಡಿರ್ಬೋದು. ಇವರು ಹೇಳಿರುವಂತಹ ಬಹುತೇಕ ದೇವಸ್ಥಾನದಲ್ಲಿರುವಂತಹ ಡಿಸೈನ್ಗಳು ಯಾವುದಿರ್ಬೋದು ಎಲ್ಲ ಕೂಡ ಇವರೇ ನಿರ್ಮಾಣ ಮಾಡಿರುವಂಥದ್ದು. ಇವರ ಜೊತೆ ಇರುವಂತಹ ಒಂದಷ್ಟು ಯಾರು ಇವರ ಜೊತೆ ಇರುವಂತವರು ಕೂಡ ಸೇರಿ ನಿರ್ಮಾಣ ಮಾಡಿರುವಂತದ್ದು. ಇದು ವಿಚಾರ ದೇವಸ್ಥಾನದ ಈ ವಿಚಾರಗಳ ಬಗೆಗೆ ಆಯ್ತು. ನಮ್ಮ Sudhakar acharya ರವರಿಗೆ ಯಕ್ಷಗಾನದ ಆಸಕ್ತಿ ಇದೆ, ಜೊತೆಗೆ ಯಕ್ಷಗಾನದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ ಅನ್ನುವಂತಹ ಒಂದು ಗಾಳಿ ಸುದ್ದಿ ಅನ್ನುವಂಥದ್ದಿತ್ತು. ಹೌದಾ, ಏನು ವಿಚಾರ ಅಂತ ಹೇಳಿ.
ಅದು ತಂದೆಯಿಂದಲೇ ಬಂದದ್ದು ನನಗೆ. ತಂದೆಯವರು ತಂದೆಯವರು ಭಾಗವತರಾಗಿದ್ರು ಭಾಗವತರಾಗಿದ್ರು ಅಣ್ಣು ಆಚಾರ್ಯ ಚಾರ್ಮಾಡಿ.
ತಂದೆ ಹೇಗೆ ಹ ಹೆಸರು ಅನ್ನುವ ಹಾ
ಹಾಗೆ ನಮ್ಮ ಇಲ್ಲಿ ಚಾರ್ಮಾಡಿಯಲ್ಲಿ ವಾರಕ್ಕೊಂದು ಸಾರಿ ಯಕ್ಷಗಾನ ತಾಳಮದ್ದಲೆ ಆಗ್ತಾ ಇತ್ತು.
ಕಾಳವ.
ಆ ನಾನಾಗ ಶಾಲೆಗೆ ಹೋಗ್ತಿದ್ದೆ. ಈ ಶಾಲೆಗೆ ಇಲ್ಲಿಂದ ಎರಡು ಕಿಲೋಮೀಟರ್ ನಡ್ ನಡ್ಕೊಂಡು ಹೋಗ್ಬೇಕು ನಮಗೆ, ಮನೆಯಿಂದ ಎರಡು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಆ ಹೊತ್ತಿಗೆ ಅವರಿಗೆ ಹೆದರಿಕೆಗೂ ಆಗ್ತದೆ ನಾವು ಮಕ್ಕಳು ಹೋಗುದು.
ಹೌದು ಹೌದು ಹೌದು
ಮತ್ತೆ ನಾನು ಕಲಿಬೇಕನ್ನುವಂತ ಅನ್ನುವಂಥದ್ದು ಒಂದು ಅವರ ಮನಸ್ಸಿನಲ್ಲಿ ಕೂಡ ಇತ್ತು.
ಹೌದು
ಹಾಗೆ ಮಾಸ್ಟರ್ನಿಂದ ಪೆಟ್ಟು ಕೂಡ ತಿಂದಿದ್ದೇನೆ ನಾನು.
ಹೌದು
ಆ ಮಾಸ್ಟರ್ ಅಲ್ಲಿ ಹೇಳಿಸಿ ನನಗೆ ಪೆಟ್ಟು ಕೂಡ ಹೊಡಿಸಿದ, ಯಾಕೆ ಬರ್ಲಿಲ್ಲ ತಾಳಮದ್ದಲೆಗೆ ಅಂತ.
ಹೌದು ಹೌದು ಹೌದು.
ಹಾಗಾಗಿ ಮತ್ತೆ ಇಂಟ್ರೆಸ್ಟ್ ಬಂತು, ವೇಷ ಹಾಕಿದ್ದೇನೆ ಫಸ್ಟಿಗೆ. ನಾವಿಲ್ಲಿ ನಾಟ್ಯ ಎಲ್ಲ ಅಭ್ಯಾಸ ಮಾಡಿ, ನಮ್ಮ ಹಾಸ್ಯಗಾರರು ಬಾಬುಗೌಡ ಚಾರ್ಮಾಡಿ ಅವರೊಟ್ಟಿಗೆ ನಾಟ್ಯವನ್ನು ಸ್ವಲ್ಪ ಅಭ್ಯಾಸ ಮಾಡಿದ್ದೇನೆ.
ಯಾರು ನಾಟ್ಯಾಭ್ಯಾಸ ಮಾಡಿ? ಬಾಬು ಗೌಡ. ಹೌದು, ಅಭ್ಯಾಸ ಮಾಡಿ.
ಆಮೇಲೆ ವೇಷ ಎಲ್ಲ ಹಾಕಿ ಇದು ಬೇಡ ಅಂತ ಆಯ್ತು. ಮತ್ತೆ ವೇಷವನ್ನೆಲ್ಲ ಕಟ್ಟುವಾಗ ನಮಗೆ ಅದು ಕಷ್ಟ ಆಯ್ತು.
ಹೌದು
ಆಮೇಲೆ ನಮ್ಮ ಕುಬಣ್ಣೂರು ಶ್ರೀಧರ್ ರಾವ್ ಒಳ್ಳೆ ಭಾಗವತರು, ಅವರಲ್ಲಿ ಚೆಂಡೆ ಮೊದಲೆಯನ್ನು ಅಭ್ಯಾಸ ಮಾಡಿದೆ.
ಹೌದು, ಕಟೀಲು ಮೇಳದಲ್ಲಿ ಭಾಗವತ. ಹ್ಮ್
ಫಸ್ಟ್ ಮೊದಲೇ ಸ್ವಲ್ಪ ಅಭ್ಯಾಸ ಮಾಡಿದೆ ಅವರಲ್ಲಿ.
ಹ್ಮ್
ಆಮೇಲೆ ನೀನು ಇಲ್ಲಿ ಬೇಡ, ನೀನು ಧರ್ಮಸ್ಥಳ ಮುಂಡ್ರುಪಾಡಿ ಶ್ರೀಧರ್ ರಾವ್ ಅಂತ ಇದ್ದಾರೆ, ಅವರೊಟ್ಟಿಗೆ ಹೋಗಿ ಚೆಂಡೆ ಮೊದಲೆಯನ್ನು ಅಭ್ಯಾಸ ಮಾಡು ಅಂತ ಹೇಳಿದ್ರು.
ಹ್ಮ್
ಹಾಗೆ ಮೂರು ವರ್ಷ ನಾನು ಮುಂಡ್ರುಪಾಡಿ ಶ್ರೀಧರ್ ರಾವ್ ಅವರ ಮನೆಗೆ ಹೋಗಿ ಚೆಂಡೆ ಮೊದಲೆಯನ್ನು ಅಭ್ಯಾಸ ಮಾಡಿದ್ದೇನೆ. ಆಟದಲ್ಲೆಲ್ಲ ಬಾರಿಸಿದ್ದೇನೆ.
ಹ್ಮ್ ಹೌದು,
ಕುಬಣ್ಣೂರು ಭಾಗವತರೊಟ್ಟಿಗೆ ಕೂತು ಕೂತ್ಕೊಂಡಿದ್ದೇನೆ.
ಓದಿದೆ.
ಕಟೀಲು ಮೇಳದಲ್ಲಿ ಒಂದು ವರ್ಷದಲ್ಲಿ ನಾನು ಹೋಗಿ ಅಭ್ಯಾಸ ಇದು
ಹಿಮ್ಮೇಳದಲ್ಲಿ ಅಭ್ಯಾಸ ಮಾಡಿದ್ದೀರಿ, ಮೇಳ ತಿರುಗಾಟವನ್ನ ಮಾಡಿದ್ದೀರಾ ಹೇಗೆ?
ಮೇಳ ತಿರುಗಾಟ ಮಾಡಲಿಲ್ಲ, ಮೇಳಕ್ಕೆ ಹೋಗುದು ಬೇಡ ಅಂತಲೇ ಇತ್ತು ನಮಗೆ.
ಮಾಡಿ. ಹ್ಮ್
ಈ ಕೆಲಸದ ಇದರಲ್ಲಿ ಬಹಳ ಒತ್ತಡ ಇರ್ತದೆ, ಮತ್ತೆ ತುಂಬಾ ತಲೆ ಬಿಸಿ ಇರುವಂತ ಕೆಲಸ ಇದು, ಜವಾಬ್ದಾರಿ ಇರ್ತದೆ.
ಒತ್ತಡ, ಹೌದು, ಒತ್ತಡ. ಹೌದು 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 ಹೌದು.
ದೇವಸ್ಥಾನದಲ್ಲಿ ಒಂದು ಬ್ರಹ್ಮಕಲಶಕ್ಕೆ ದಿನ ನಿಘಂಟು ಮಾಡಿದ್ರೆ ಮತ್ತೆ ನಮ್ಗೆ ಅದು ರಾತ್ರಿ ಹಗಲು ಮಾಡ್ಬೇಕು, ನಾವು ಮಾಡ್ಲೇಬೇಕು, ಇಲ್ಲದಿದ್ರೆ ಆಗುದಿಲ್ಲ.
ಕೆಲಸವನ್ನ ಪೂರ್ಣಗೊಳಿಸಬೇಕು, ಮಾಡಬೇಕು. ಹೌದು, ಆಗುದು.
ಆ ರೀತಿಯಾಗಿ ಮೇಳಕ್ಕೆ ನಾನು ಹೋಗ್ಲಿಲ್ಲ. ಮೇಳದಲ್ಲೆಲ್ಲ ಬಾರಿಸಿದ್ದೇನೆ ಅಷ್ಟೇ.
ಹೀಗೆ ಕುಬನೂರು ಕಟೀಲು ಮೇಳದಲ್ಲಿ ಕಳೆದ ಅನೇಕ ವರ್ಷಗಳಿಂದ ಮೆರೆದಂತಹ ಪ್ರಸಿದ್ಧಿಯನ್ನ ಪಡೆದಂತಹ ಕುಬನೂರು ಶ್ರೀಧರ್ ರಾವ್ ಅವರು ಮೂಲತಃ ಚಾರ್ಮಾಡಿ ಅವರು.
ಸಾವಿರ
ಇವರಿಂದಲೇ ಆ ಯಕ್ಷಗಾನದ ಭಾಗವತಿಕೆ ಅಥವಾ ಚೆಂಡೆಮದ್ದಳೆ ಆಗಿರ್ಬೋದು ಎಲ್ಲವನ್ನು ನಮ್ಮ Sudhakar acharya ಅವರು ಅಭ್ಯಾಸವನ್ನ ಮಾಡಿದ್ದಾರೆ. ಜೊತೆಗೆ ಹಿಮ್ಮೇಳವನ್ನ ಆ ತಮ್ಮ ಬಿಡುವಿನ ಸಮಯದಲ್ಲಿ ಆ ಹಿಮ್ಮೇಳದ ಸೇವೆಯನ್ನ ಮಾಡುವುದಕ್ಕೂ ಕೂಡ ಹೋಗುವವರಿದ್ದಾರೆ.
ಹ್ಮ್
ಆ ಇಂತಹ ಪ್ರಚಾರಕ್ಕೆ ಬಾರದೇ ಇರುವಂತಹ ಕಲಾವಿದರಾಗಿರಬಹುದು ಅಥವಾ ಕಲೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿ ಇರುವಂತವರನ್ನ ಪರಿಚಯಿಸುವಂತದ್ದು ನಮ್ಮ ಪ್ರಯತ್ನ. ಕೇವಲ ಪ್ರಚಾರಕ್ಕೆ ಬಾರದಿರುವಂತದ್ದು ಅಂತಲ್ಲ, ಇಂಥವರನ್ನ ಪರಿಚಯಿಸಿದ್ರೆ ನಾಳೆ ಒಂದಷ್ಟು ಜನರಿಗೆ ಇವರಿಂದ ಇವರು ಇಂಥವರು, ಇವರಿಂದ ಈ ಕೆಲಸ ಆಗ್ತದೆ ಅನ್ನುವಂತ ಹಾಗೆ ತಮಗೂ ಕೂಡ ಒಂದು ಗೊತ್ತಾಗ್ತದೆ. ನಾನು ಬಹುತೇಕವಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅಥವಾ ಇವತ್ತಿನ ಎಪಿಸೋಡ್ ಅಲ್ಲಿ ಇವರನ್ನ ಪರಿಚಯಿಸುವಂತ ಪ್ರಯತ್ನ ಮಾಡಿದ್ದು ಅದಕ್ಕೆ. ವೀಕ್ಷಕರು, ನೀವು ಬಹಳಷ್ಟು ಜನ ನಮ್ಮ ವಾಹಿನಿಯನ್ನ ವೀಕ್ಷಣೆಯನ್ನ ಮಾಡ್ತಾ ಇರ್ತೀರಿ. ನೋಡಿ, ತಮಗೂ ಗೊತ್ತಿರುವಂತಹ ಅವರು ಹೇಳಿದ ಹಾಗೆ ಯಕ್ಷಗಾನದ ವಿಚಾರಕ್ಕೆ ಬಿಟ್ಟು ಹೇಳೋದು, ಅದಕ್ಕೆ ದೇವಸ್ಥಾನದ ವಿಚಾರಗಳಿಗೆ ಸಂಬಂಧಪಟ್ಟಂತಹ ತಮ್ಮ ಮನೆಯಲ್ಲಿ ಆ ಒಂದು ಗುಡಿಗಳ ನಿರ್ಮಾಣ ಆಗಬೇಕು ಅಥವಾ ಒಂದು ಮನೆಯಲ್ಲಿ ಏನು ದೈವ ದೇವರುಗಳಾಗಿರಬಹುದು ಇತ್ಯಾದಿ ದೇವರ ಕೋಣೆಯ ಕೆಲಸಗಳಾಗಬೇಕು ಅಂತ ಹೇಳಿದ್ರೆ ಅದಕ್ಕೆ Sudhakar acharya ಮತ್ತೆ ಅವರ ತಂಡದವರು ಆ ಸಂಪೂರ್ಣ ಕೆಲಸವನ್ನ ಮಾಡುವಂತಹ ಪ್ರಯತ್ನ. ಕೇವಲ ದೇವಸ್ಥಾನ ಮಾತ್ರ ಅಲ್ಲ, ಒಂದು ಸುಂದರವಾದಂತಹ ಮನೆ ನಿರ್ಮಾಣ ಮಾಡ್ತಾ ಇದ್ದೀರಿ, ಆ ಮನೆಯಲ್ಲಿ ಬೇಕಾದ ಡಿಸೈನ್ ಅನ್ನು ಕೂಡ ಮಾಡಿಕೊಡ್ತೀರಿ.
ಮನೆಯ ಡಿಸೈನು, ಮನೆಗೆ ವಾಸ್ತು ವಾಸ್ತು ಅನ್ನೋದು ಈಗ ಬಹಳ ಪ್ರಚಾರದಲ್ಲಿದೆ.
ವಾಸ್ತು ಪ್ರಚಾರದಲ್ಲಿ ಇರುವಂತದ್ದು.
ಅದು ನೂರಕ್ಕೆ ನೂರು ಸರಿ.
ಹೌದು ಹೌದು,
ನಮ್ಮ ವೀಕ್ಷಕರು ಎಲ್ಲರೂ ಒಂದು ಗಮನದಲ್ಲಿ ಇಟ್ಟುಕೊಳ್ಬೇಕು.
ಹ್ಮ್
ಎಲ್ಲರೂ ಕೂಡ ಒಂದು ಮನೆಯ ವಾಸ್ತುವನ್ನು ಕರೆಕ್ಟ್ ಆಗಿ ಮಾಡಬೇಕು.
ಮಾಡ್ಬೇಕು.
ಯಾಕೆಂತ ಹೇಳಿದ್ರೆ ಅದರಿಂದಲೇ ನಮಗೆ ಅನುಭವ ಬಂದಿದೆ, ಜೀವನ ಸರಿ ನಮಗೆ ಅದರಿಂದಲೇ ನಮ್ಮ ನಮಗೆ ಅನುಭವ ಆಗಿದೆ.
ಮನೆಯ ವಾಸ್ತು ಸರಿ ಇದ್ರೆ ಜೀವನ ಸರಿ ಇರ್ತದೆ. ಹೌದು, ಅನುಭವ ಆಗಿದೆ.
ಅದು ನೂರಕ್ಕೆ ನೂರು ಸರಿ.
ಹೌದು
ಕೆಲವರೆಲ್ಲ ವಾಸ್ತು ಸರಿ ಇಲ್ಲ, ಸುಮ್ಮನೆ ಹಾಗೆ ಹೀಗೆ ಅಂತ ಹೇಳ್ತಾರೆ, ಅದು ತಪ್ಪು.
ಹೌದು
ದೇವಸ್ಥಾನದಲ್ಲಿ ದೇವರು ಇರ್ತಾರೆ, ದೇವಸ್ಥಾನದಲ್ಲಿ ಕೂಡ ವಾಸ್ತು ಲೋಪ ಇದ್ರೆ ದೇವರಿಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು ಹೌದು ಹೌದು
ಈ ರೀತಿ ನಾನು ನೋಡಿದ್ದೇನೆ ದೇವಸ್ಥಾನದ ಕೆಲಸ ಮಾಡುವಾಗ.
ಹೌದು ಹೌದು
ನೂರು ಒಂದು ನೂರು ದೇವಸ್ಥಾನ ನಾವು ಕೆಲಸ ಮಾಡಿದ್ದೇವೆ. ಕೆಲವು ಕಡೆ ಕೆಲವು ರೀತಿ ಇರ್ತದೆ. ನಾನು ಒಂದು ದೇವಸ್ಥಾನಕ್ಕೆ ಆ ಎಲ್ಲ ಮಾಡಿಕೊಟ್ಟಿದ್ದೇನೆ, ಇಲ್ಲಿ ನಾರಾವಿ ಹತ್ರ ನೆಲ್ಲಿಂಗೇರಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತ.
ಹ್ಮ್
ಅದು ಎರಡು ತಿಂಗಳಲ್ಲಿ ದೇವಸ್ಥಾನ ಆಗಿದೆ.
ಹೌದು
ಕೆಲವು ದೇವಸ್ಥಾನ ವರ್ಷಗಟ್ಟಲೆ ಹೋದ್ರೂ ಆಗುದಿಲ್ಲ, ಅದು ವಾಸ್ತು ಲೋಪ ಇರ್ತದೆ, ಹಾಗಾಗಿ ಆಗುದಿಲ್ಲ.
ಹೌದು ಹೌದು
ಅದು ಕರೆಕ್ಟ್ ಆಗಿ ಇರ್ಬೇಕು ಎಲ್ಲವೂ, ಆಯ ಇತ್ಯಾದಿ ಎಲ್ಲವೂ ಸರಿಯಾಗಿರ್ಬೇಕು.
ಎಲ್ಲ
ವಾಸ್ತು ಅಂದ್ರೆ ನಿಜವಾಗಿ ವಾಸ್ತು ಅಂದ್ರೆ ಬೇರೆ, ಎಲ್ಲಿ ಎತ್ತರ ಇರಬೇಕು, ಎಲ್ಲಿ ಬಾಗಿಲು ಇರಬೇಕು, ಎಲ್ಲಿ ತಗ್ಗಿರ್ಬೇಕು, ಇದಕ್ಕೆಲ್ಲ ಲೆಕ್ಕಾಚಾರ ಉಂಟು.
ಹೌದು, ಲೆಕ್ಕಾಚಾರಗಳು
ಅದು ಕರೆಕ್ಟ್ ಇದ್ರೆ ಅದು ಸರಿಯಾದ ವಾಸ್ತು ಅಂತ ಲೆಕ್ಕ.
ವಾಸ್ತು
ಅದು ಬಿಟ್ಟು ಒಟ್ಟಾರೆಯಾಗಿ ಮಾಡಿದ್ರೆ ಆಗೋದಿಲ್ಲ.
ಇಚ್ಛಾನುಸಾರವಾಗಿ ಮಾಡಿದ್ರೆ ಆಗುದಿಲ್ಲ ಅಂತ ಹೇಳಿ
ಈಗ ಈಶ್ವರ ದೇವಸ್ಥಾನ, ನಾವು ಈಶ್ವರ ದೇವಸ್ಥಾನ ಮಾಡಿದ್ದೇವೆ, ವಿಷ್ಣು ದೇವಸ್ಥಾನ ಮಾಡಿದ್ದೇವೆ, ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮಾಡಿದ್ದೇವೆ.
ಮಾಡಿ.
ಈ ಈಶ್ವರ ದೇವಸ್ಥಾನವನ್ನು ನೋಡಿದ್ರೆ ಎತ್ತರದಲ್ಲಿ ಇರುವಂತದ್ದು.
ಹೌದು,
ಹೆಚ್ಚಾಗಿ ಈಶ್ವರ ದೇವಸ್ಥಾನದ ವಾಸ್ತು ಸರಿ ಇರುವುದಿಲ್ಲ. ಯಾಕೆ ಹೇಳಿ? ಈಶ್ವರ ಲಯಕರ್ತೃ, ವಿಷ್ಣು ಪಾಲನಕರ್ತೃ.
ಲಯ. ಹೌದು
ಈಶ್ವರನಿಗೆ ಲಯ ಮಾಡಬೇಕಿದ್ರೆ ಅವನಿಗೆ ಸ್ವಲ್ಪ ಅವನ ಬುದ್ಧಿ ವ್ಯತ್ಯಾಸ ಆಗ್ಬೇಕು.
ಹೌದು, ಸೃಷ್ಟಿ ಸ್ಥಿತಿ ಲಯ.
ಹಾಗಾಗಿ ಹೌದು, ಹಾಗಾಗಿ ಅವ ಸರಿಯಾದ ಜಾಗದಲ್ಲಿ ಕೂತ್ಕೊಳ್ಳುವುದಿಲ್ಲ.
ಹೌದು,
ಸರಿಯಾದ ಜಾಗದಲ್ಲಿ ಕೂತ್ಕೊಂಡ್ರೆ ನಮ್ಮನ್ನು ಲಯ ಮಾಡ್ಲಿಕ್ಕೆ ಆಗೋದಿಲ್ಲ, ಅವನಿಗೆ ಅಂತ ಬುದ್ಧಿ ಬರುವುದಿಲ್ಲ.
ಆಗುದಿಲ್ಲ. ಹೌದು ಹೌದು,
ಹಾಗಾಗಿ ಈ ರೀತಿ ದೇವರ ಇದರಲ್ಲೇ ನಿರ್ಮಾಣ ಆಗಿದೆ. ಹಾಗಾಗಿ ನಮ್ಮ ಮನೆಯನ್ನು ನಾವು ಆದಷ್ಟು ವಾಸ್ತುವಿಗೆ ಸರಿಯಾಗಿ ನಿರ್ಮಾಣ ಮಾಡಿದ್ರೆ ಇದು ಬಹಳ ಉತ್ತಮ ಅಂತ ಹೇಳ್ತೇನೆ.
ಸರಿಯಾಗಿ ಉತ್ತಮ. ಸರಿ, ಇದು Sudhakar acharya ಅವರ ಮಾತು. ನೋಡಿ ವೀಕ್ಷಕ, ನೀವೆಲ್ಲ ನೋಡ್ತಾ ಇದ್ದೀರಿ. ನಾನು ಈ ವಿಡಿಯೋದ ಕೊನೆಯ ಭಾಗಕ್ಕೆ ಇವರ ನಂಬರನ್ನ ಹಾಕಿರ್ತೇನೆ. ನೀವು ಯಾರಾದ್ರೂ ತಮ್ಮ ಹೊಸತಾದ ಮನೆಯನ್ನ ನಿರ್ಮಾಣ ಮಾಡ್ತಾ ಇದ್ದೀರಿ ಅಥವಾ ದೇವಸ್ಥಾನ ಅಥವಾ ಬೇರೆ ಬೇರೆ ಮನೆಗೆ ಸಂಬಂಧಪಟ್ಟಂತಹ ಏನಾದರೂ ವಾಸ್ತುವಿನ ವಿಚಾರ ಆಗಿರ್ಬೋದು, ಇದನ್ನೆಲ್ಲ ಮಾಡುವವರಿದ್ರೆ ನಾನು ಹಾಕುವಂತಹ ನಂಬರ್ ನೀವು ಕರೆ ಮಾಡಬಹುದು. ನೀವು ಯಾವಾಗ ಹೇಳ್ ಆ,
ಫ್ರೀ ಫ್ರೀಯಾಗಿ ಹೇಳ್ತೇನೆ ನಾನು, ನನಗೇನು ದುಡ್ಡು ಕೊಡೋದಿಲ್ಲ, ಫ್ರೀಯಾಗಿ.
ಉಚಿತವಾಗಿ ತಮಗೆ ವಾಸ್ತುವನ್ನ ಹೇಳುವಂತದ್ದು ಎಲ್ಲವನ್ನ ಮಾಡ್ತಾರೆ. ತಮ್ಮ ಕೆ- ಮನೆಯಲ್ಲಿರುವಂತಹ ಯಾವ್ದಾದ್ರು ಕೆಲಸಗಳನ್ನ ಈಗ ವಿಡಿಯೋ ಮುಖಾಂತರ ಹೇಳಿರುವಂತದ್ದಕ್ಕೆ ನಿಮಗೆ ಯಾವ್ದಾದ್ರು ಅಗತ್ಯತೆಗಳಿದ್ರೆ ದಯವಿಟ್ಟು ಇವರನ್ನ ಸಂಪರ್ಕ ಮಾಡಿ. ಇವರ ನಂಬರ್ ಅನ್ನ ನಾನು ನನ್ನ ವಿಡಿಯೋದ ಕೊನೆಯ ಭಾಗದಲ್ಲಿ ಹಾಕಿರ್ತೇನೆ. Sudhakar acharya ಅವರೇ, ತಮ್ಮ ಅಮೂಲ್ಯವಾಗಿರುವಂತಹ ಸಮಯವನ್ನ ನಮಗೆ ಕೊಟ್ಟಿದ್ದೀರಿ. ಕಡೆಯದಾಗಿ ಏನಾದ್ರೂ ವೀಕ್ಷಕರಿಗೆ ಹೇಳುವುದಾದ್ರೆ ಹೇಳ್ಬಹುದು.
ಅದೇ ಕಡೆಯದಾಗಿ ಹೇಳುವಂಥದ್ದು ಇದೆ, ಎಲ್ಲರೂ ಸುಖವಂತ ಸುಖವಂತರಾಗಿರಬೇಕು.
ಹೌದು,
ಅದಕ್ಕೆ ಸರಿಯಾಗಿ ವಾಸ್ತುವನ್ನು ಫಾಲೋ ಮಾಡಿ, ಆ ಸರಿಯಾದ ಮನೆ ನಿರ್ಮಾಣ ಮಾಡಿ, ತಿಳಿದವರನ್ನು ಕರೆದು ವಾಸ್ತು ತಜ್ಞರನ್ನು ಕರೆಸಿ ಸರಿಯಾದ ಮನೆ ನಿರ್ಮಾಣ ಮಾಡಿ ಮಾಡಿದರೆ ನಮಗೆ ಸುಖ ಖಂಡಿತ ಸಿಗ್ತದೆ ಅಂತ ನಮಗೆ ಸಿಕ್ಕಿದೆ, ಅದು ಎಲ್ರಿಗೂ ಸಿಗ್ಬೇಕು, ಗ್ಯಾರಂಟಿ ಸುಖ ಸಿಗ್ತದೆ.
ನಿರ್ಮಾಣ, ಹೌದು, ಜೀವನ ಸುಖದಿಂದ ಕೂಡಿರ್ತದೆ ಅಂತ. ಹೌದು, ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮ Sudhakar acharya ಅವರ ಕುರಿತಾದ ಅವರ ವೃತ್ತಿಯ ಬದುಕಿನ ಒಂದಷ್ಟು ಕಥೆಗಳು. ತಮಗೆ ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಯಾರಾದ್ರೂ ಈ ನಂಬರ್ ಅವರನ್ನ ಸಂಪರ್ಕ ಮಾಡಬೇಕು ಅಂತ ಹೇಳಿದ್ರೆ ದಯವಿಟ್ಟು ಸಂಪರ್ಕವನ್ನ ಮಾಡಿ. ನೀವು ಯಾವ ಸಮಯಕ್ಕೆ ಕಾಲ್ ಮಾಡಿದ್ರು ಕೂಡ ನಿಮಗೆ ಪ್ರತಿಕ್ರಿಯೆಯನ್ನ ನೀಡ್ತಾರೆ ಅಂತ ಹೇಳ್ತಾ, ನಮ್ಮ ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಇದು Yaksha info Kannada, ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ನಮಸ್ಕಾರ.